ವಿಚಿತ್ರ ಅನ್ಸೋ ನೃತ್ಯ, ಮಾತು, ಹಾಡು ಈ ಸನ್ನಿವೇಶ ನಿಮಗೂ ನೆನಪಿರಬಹುದು. ನ್ಯೂಜಿಲೆಂಡ್ನ ಸಂಸತ್ನಲ್ಲಿ ಮಸೂದೆಯೊಂದಕ್ಕೆ ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿದ್ದ ಶೈಲಿ ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಮೌರಿ ಸಮುದಾಯದ ಈ ನೃತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. 2024ರ ನವೆಂಬರ್ನಲ್ಲಿ ನ್ಯೂಜಿಲೆಂಡ್ ಸಂಸತ್ನ ಕಲಾಪದಲ್ಲಿ ನಡೆದಿದ್ದ ಹಾಕಾ ಪ್ರತಿಭಟನೆ ಬಗ್ಗೆ ಸಂಸತ್ತು ಈಗ ಕ್ರಮ ಕೈಗೊಂಡಿದೆ. ಹಾಕಾ ಡ್ಯಾನ್ಸ್ ಮಾಡಿ ಸಂಸತ್ನಲ್ಲಿ ಗುಡುಗಿದ್ದ ಮೂವರು ಸಂಸದರನ್ನ ಅಮಾನತು ಮಾಡಲಾಗಿದೆ. ಮೌರಿ ಸಮುದಾಯದ ಹಾಕಾ ಪ್ರತಿಭಟನೆ ನಡೆಸಿದವರ ವಿರುದ್ಧ ನ್ಯೂಜಿಲೆಂಡ್ ಸಂಸತ್ನಲ್ಲಿ ಜೂನ್ 5ರಂದು ಕ್ರಮ ಕೈಗೊಳ್ಳಲಾಗಿದೆ. ಮೂವರು ಸಂಸದರ ವಿರುದ್ಧ ಮತಕ್ಕೆ ಹಾಕುವ ಮೂಲಕ ಅಮಾನತು ಮಾಡುವ ಕ್ರಮವನ್ನ ಕೈಗೊಳ್ಳಲಾಗಿದೆ. ಯುವ ಸಂಸದೆ ಹಾನಾ ರಾಫಿಟಿ ಮೈಪಿ ಕ್ಲಾರ್ಕ್ ಅವರನ್ನ 7 ದಿನಗಳವರೆಗೂ ಸಂಸತ್ನಿಂದ ಅಮಾನತು ಮಾಡಲಾಗಿದೆ. ಹಾಗೆ ಅವರ ಪಕ್ಷದ ಡೆಬಿ ಎನ್ಗ್ರವಾ ಮತ್ತು Rawiri Waititi ಅವರನ್ನ 21 ದಿನಗಳವರೆಗೂ ಅಮಾನತು ಮಾಡಲಾಗಿದೆ. ಈ ಹಿಂದೆ ನ್ಯೂಜಿಲೆಂಡ್ ಸಂಸತ್ನಲ್ಲಿ ಸಂಸದರನ್ನ ಗರಿಷ್ಠ 3 ದಿನಗಳವರೆಗೂ ಅಮಾನತು ಮಾಡಿದ್ದೇ ಅತಿ ದೀರ್ಘಾವಧಿಯ ಕ್ರಮವಾಗಿತ್ತು. ಈಗ ಟೆ ಪಾರ್ಟಿ ಮೌರಿ ಪಕ್ಷದ ನಾಯಕರು ದೀರ್ಘಾವಧಿಯ ಅಮಾನತಿಗೆ ಒಳಗಾಗಿದ್ದಾರೆ.
Without this law in place, this is what's continuing to allow members of this House to silence the voiceless and slam the door on them. Nā ngā mema o tēnei whare e whakaiti ana i te tere ki te Tiriti o Waitangi. Mā mātou koe e here, ā, haere ake nei te wā. This is not a country issue, this is an in-house issue. We have no option but to be the opposers and proposers at the same time and actually address the core problem that these systems represent so that another generation doesn't have to come through these doors and be silenced.
ಟ್ರೀಟಿ ಪ್ರಿನ್ಸಿಪಲ್ಸ್ ಬಿಲ್ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದ ಮೌರಿ ಸಮುದಾಯದ ನಾಯಕರು ಸಂಸತ್ನಲ್ಲಿ ಹಾಕಾ ನೃತ್ಯ ಮಾಡುವ ಮೂಲಕ ಪ್ರತಿಭಟನೆಯನ್ನು ದಾಖಲಿಸಿದ್ರು. ಆ ಮಸೂದೆಯು ದೇಶೀಯ ಹಕ್ಕುಗಳನ್ನು ಕಸಿಯುತ್ತೆ ಅಂತ ಅವರು ಆರೋಪ ಮಾಡಿದ್ರು. ಪ್ರತಿಭಟನೆ ಮಾಡ್ತಾ ಸಂಸತ್ತಿನ ಬಾವಿಗೆ ಇಳಿದಿದ್ದ ಅವರು ಅಲ್ಲಿಯೇ ನೃತ್ಯ ಮುಂದುವರಿಸಿದ್ರು. ಸಂಸತ್ತಿನ ಗ್ಯಾಲರಿಯಲ್ಲಿ ಕುಳಿತಿದ್ದ ಮೌರಿ ಸಮುದಾಯದವರು ಈ ಪ್ರತಿಭಟನೆಗೆ ದನಿ ಸೇರಿಸಿದ್ರು. ಇದು ಇತರೆ ಪಕ್ಷಗಳ ಸಂಸದರಿಗೆ ಇರುಸು ಮುರುಸು ತಂದಿತ್ತು. ಅವರ ಮಾತುಗಳಿಗೆ ಅಡ್ಡಿಪಡಿಸಲಾಗಿದೆ ಅಂತ ಆರೋಪ ಮಾಡಲಾಗಿತ್ತು.
ನ್ಯೂಜಿಲೆಂಡ್ನ ಅತ್ಯಂತ ಕಿರಿಯ ಸಂಸದೆ 22 ವರ್ಷ ವಯಸ್ಸಿನ ಹಾನಾ ರಾಫಿಟಿ ಮೈಪಿ ಕ್ಲಾರ್ಕ್ ಮಾಡಿದ್ದ ಮೌರಿ ಸಂಪ್ರದಾಯದ ಹಾಕಾ ನೃತ್ಯ ಇವತ್ತಿಗೂ ಟ್ರೆಂಡ್ ಆಗ್ತಾ ಇದೆ. ಆರ್ಭಟಿಸಿದಂತೆ ಕಾಣುವ ಅವರ ಹಾಡು ಮತ್ತು ನೃತ್ಯದ ವಿಡಿಯೋ ಭಾರಿ ವೈರಲ್ ಆಗಿತ್ತು. ಮಸೂದೆಯ ಪ್ರತಿಯನ್ನ ಹಾನಾ ರಾಫಿಟಿ ಸಂಸತ್ನಲ್ಲಿ ನಾಟಕೀಯ ಶೈಲಿಯಲ್ಲಿ ಹರಿದು ಹಾಕಿ ಹಾಕಾ ನೃತ್ಯ ಮಾಡಿದ್ರು. ಹಾಕಾ ನೃತ್ಯ ಇಡೀ ಸಂಸತ್ನಲ್ಲಿ ಸದ್ದು ಮಾಡ್ತಿದ್ದಂತೆ ಗ್ಯಾಲರಿಯಲ್ಲಿದ್ದ ಜನರನ್ನ ಹೊರಗೆ ಕಳಿಸುವಂತೆ ಸ್ಪೀಕರ್ ಆದೇಶ ಮಾಡಿದ್ರು.
The House is suspended until the ringing of the bells. The gallery is to be cleared.
ಮಸೂದೆಯು ನ್ಯೂಜಿಲೆಂಡ್ ಸಮಾಜವನ್ನ ಇಬ್ಬಾಗ ಮಾಡುತ್ತೆ ಹಾಗೂ ಮೌರಿ ಜನರ ಹಕ್ಕುಗಳನ್ನು ಕಸಿಯಲಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಲಾಗಿತ್ತು. ಹಾಗೆ ಹಾಕಾ ಪ್ರತಿಭಟನೆಯು ಹಲವು ತಿಂಗಳಿಂದ ಚರ್ಚೆಗೆ ಗ್ರಾಸವಾಗಿತ್ತು. ಪ್ರತಿಭಟನೆ ನಡೆದು 6 ತಿಂಗಳ ನಂತರ ಈ ಅಮಾನತು ಕ್ರಮವನ್ನು ಕೈಗೊಳ್ಳಲಾಗಿದೆ. ಇದರ ಬಗ್ಗೆ ಮೌರಿ ಸಮುದಾಯದ ನಾಯಕ ಸಂಸತ್ನಲ್ಲೇ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು.
A declaration that Māori will never surrender the mana of Te Tiriti o Waitangi. This punishment is not about noise control or standing orders. It is a warning shot from the colonial state that cannot stomach indigenous defiance. This is the full machinery of the state swinging its hammer at three Māori bodies. The hammer may fall on three MPs, but the echo is meant to intimidate an entire people into submission. Let the record show why the hammer is so heavy. The Regulatory Standards Bill, a Trojan horse designed to chain every future law to corporate profit and to annihilate Te Tiriti o Waitangi.